ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇದು ಗೌರಿ ಹಬ್ಬದ ವ್ಲಾಗ್ ಆಗಿದೆ. ಸೊ ನಾವು ಗೌರಿ ಹಬ್ಬ ಬಂದ ತಕ್ಷಣ ಹೆಣ್ಮಕ್ಳಿಗೆ ಏನು ಶಾಪಿಂಗು, ಒಂದಾದರೂ ಸೀರೆ ತೊಗೋಬೇಕು ಅನ್ನೋ ಆಸೆ ಇರುತ್ತೆ, ಡ್ರೆಸ್ ತೊಗೋಬೇಕು ಅಂತ ಆಸೆ ಇರುತ್ತೆ. ಒಟ್ಟಿನಲ್ಲಿ ಹೊಸ ಬಟ್ಟೆ ಅಂತೂ ಬೇಕೇ ಬೇಕು. ಅದಕ್ಕೋಸ್ಕರ ನಾವು ಶಾಪಿಂಗ್ಗೆ ಅಂತ ಹೊರಟ್ವಿ. ಹೊರಟಿದ ತಕ್ಷಣವೇ ಮಳೆ, ಜೋರು ಮಳೆ ಬರ್ತಾಯಿತ್ತು. ಬಟ್ it's okay, ಆದ್ರೂ ಇರಲಿ ಅಂತ ಹೋಗ್ತಾಯಿದ್ವಿ. ಸೊ ಮಳೆ ಕಂಟಿನ್ಯೂ ಆಗ್ತಾನೇ ಇದೆ, ನಿಲ್ತಾನೇ ಇರಲಿಲ್ಲ. ಇನ್ನು ಜೊತೇಲಿ ನಮ್ಮ ಪುಟಾಣಿನೂ ಕರ್ಕೊಂಡು ಹೋಗ್ತಾಯಿದ್ವಿ. ಅವಳಂತೂ ಒಂದು ಹತ್ರ ಕೂರಲ್ಲ, ಕಾರಲ್ಲಾದರೂ ಅಷ್ಟೇ ಏನು ಆ ಸೌಂಡ್ ಜಾಸ್ತಿ ಮಾಡೋಕ್ಕೆ ಹೋಗ್ತಾಳೆ, ಇಲ್ಲ ಅವ್ರ ಅಪ್ಪನ ಸ್ಟೇರಿಂಗ್ ಅಲ್ಲಿ ಅವ್ರ ಅಪ್ಪನ ಹತ್ರ ಹೋಗಿ ಸ್ಟೇರಿಂಗ್ ಇಟ್ಕೊತಾಳೆ. ಹೀಗೆ ಅವಳದು ತರಲೆ ತುಂಟಾಟದ ಮಧ್ಯ ಕೊನೆಗೂ ಫೈನಲಿ ಶಾಪಿಂಗ್ ಮಾಲ್ ತಲುಪಿದ್ವಿ. ಸೊ ಇದು ವೆಂಕಟೇಶ್ವರ ಟೆಕ್ಸ್ಟೈಲು, ಮಾಗಡಿ ರೋಡು. ಸೊ ಅಲ್ಲಿಗೆ ಹೋದ್ವಿ. ಸೊ ಅಲ್ಲಿ ತುಂಬ ವೆರೈಟೀಸ್ ಸಿಗುತ್ತೆ ಮಕ್ಕಳಿಗೆ, ದೊಡ್ಡವ್ರಿಗೆ, ಜೆಂಟ್ಸ್ಗೆ, ಲೇಡೀಸ್ಗೆ, ಗರ್ಲ್ಸ್ಗೆ, ಎಲ್ಲರಿಗೂ ಬೇಕಾಗಿರುವಂಥ ಬಟ್ಟೆಗಳು ಒಂದೇ ಮಾಲಲ್ಲಿ ಸಿಗುತ್ತೆ. ಬೇಕಾದರೆ ಒಂದು ಸರಿ ಹೋಗಿ ಟ್ರೈ ಮಾಡಿ. ಅಲ್ಲಿಗೆ ಎಲ್ಲ ಶಾಪಿಂಗ್ ಎಲ್ಲ ಮುಗಿಸಿ ಅಲ್ಲಿರೋರೆಲ್ಲ ನನ್ನ ಮಗಳನ್ನಂತೂ ಎಲ್ಲರೂ ಎತ್ಕೊತಾಯಿದ್ರು, ಮುದ್ದಾಡ್ತಾಯಿದ್ರು. ಸೊ ಹಾಗಾಗಿ ಬಂದಿರೋ ನೆನಪಿಗೆ ಒಂದು ಫೋಟೋ ಇರಲಿ ಅಂತ ಅಲ್ಲಿ ತೊಗೊತಾ ಇದ್ವಿ. ಆಮೇಲೆ ಅವರೇ ಹೇಳಿದರು, ಅಲ್ಲಿ ವೆಂಕಟೇಶ್ವರದು ಇದು ಇದೆ, ಅಲ್ಲಿಗೆ ಫೋಟೋ ಇದೆ, ಅಲ್ಲಿಗೆ ಹೋಗಿ ತೊಗೊಳ್ಳಿ ಅಂತ. ಸೊ ಹಾಗಾಗಿ ಅಲ್ಲಿಗೆ ಹೋಗಿ ಫೋಟೋಸ್ ತೊಗೊಂಡು ಬಂದ್ವಿ. ನೋಡಿ, ಇದೇ ಸೀರೆಗಳು ನಾವು ಪರ್ಚೇಸ್ ಮಾಡ್ಕೊಂಡ್ಬಂದಿದ್ದು. ತುಂಬ ಕಡಿಮೆ ಬೆಲೆ ಅನಿಸುತ್ತೆ ಕಂಪೇರ್ ಮಾಡಿದರೆ ಬೇರೆ ಇದಕ್ಕೆ. ಬೇಕಿದ್ರೆ ನಿಮಗೂ ಇದು ಅನುಭವ ಆಗುತ್ತೆ, ಒಂದು ಸರಿ ಹೋಗಿ ಶಾಪಿಂಗ್ ಮಾಡಿ. ಹಾಗೇ ಶಾಪಿಂಗ್ ಎಲ್ಲ ಮುಗಿಸಿ ಮತ್ತು ಊರಿಗೆ ಬಂದ್ವಿ. ಊರಲ್ಲಿ ಗಣೇಶನ ಹಬ್ಬ ಅಂದರೆ ನಮ್ಮೂರಲ್ಲಿ ಒಂದು ಸ್ವಲ್ಪ ಗ್ರ್ಯಾಂಡೇ ಇರುತ್ತೆ. ಯಾಕಂದರೆ ಗಣೇಶನ ನಮ್ಮೂರಲ್ಲೇ ತಯಾರಿ ಮಾಡೋದ್ರಿಂದ ಬೇರೆ ಬೇರೆ ಊರುಗಳವರು ಬಂದು ಇಲ್ಲೇ ಗಣೇಶನ ತೊಗೊಂಡು ಹೋಗ್ತಾರೆ. ಸೊ ಹಾಗಾಗಿ ನೋಡಿ, ವೆಹಿಕಲ್ಸ್ ಎಲ್ಲ ಎಷ್ಟು ನಿಂತಿದೆ ಅಂತ. ಇಷ್ಟೇ ಅಲ್ಲ, ಇನ್ನೂ ತುಂಬ ಇದೆ. ಬಟ್ ಸದ್ಯಕ್ಕೆ ಇಷ್ಟು ವೀಡಿಯೋಸಲ್ಲಿ ಬಂದಿರೋದಷ್ಟೇ. ಬಟ್ ಇಲ್ಲಿ ಗಣೇಶನ ತುಂಬ ಚೆನ್ನಾಗಿ ತಯಾರಿ ಮಾಡ್ತಾರೆ. ಹಾಗಾಗಿ ಎಲ್ಲರೂ ಬಂದು ಇಲ್ಲಿ ಗಣೇಶನ ತೊಗೊಂಡು ಹೋಗ್ತಾ ಇದ್ದಾರೆ. ನೋಡಿ, ಎಲ್ಲರೂ ಗಣೇಶನ ಹೇಗೆ ತೊಗೊಂಡು ಹೋಗ್ತಾ ಇದ್ದಾರೆ ಅಂತ.
ಇನ್ನು ಗೌರಿ ಹಬ್ಬದ ವಿಶೇಷ ಏನಪ್ಪ ಅಂತ ಅಂದರೆ, ಹಳ್ಳಿ ಕಡೆ ಮಡಿಕೆ ತಗೊಳ್ಳೋದು ಅಂತ ಇರುತ್ತೆ. ಸೊ ಹಾಗಾಗಿ ಮನೇಲಿ ಯಾರಾದರೂ ಒಬ್ಬರು ಹಸಿದು ಇರಬೇಕಾಗತ್ತೆ. ಯಾಕಂದರೆ ಯಾರಾದರೂ ಒಬ್ಬರು ಅಗಿದು ನಾಗರಕಲ್ಲು ಪೂಜೆ ಮಾಡ್ಕೊಂಬಂದು ಊಟ ಮಾಡಿದರೆ ಅದು ಒಳ್ಳೆಯದು ಅಂತ ಆವಾಗಿಂದ ನಡ್ಕೊಂಬಂದಿದೆ. ಹಾಗಾಗಿ ಪ್ರತಿ ವರ್ಷ ನಮ್ಮ ಅತ್ತೆಯವರೇ ಹಸ್ದಿರ್ತಿದ್ರು, ಊಟ ಏನೂ ಮಾಡ್ತಿರಲಿಲ್ಲ.
ಸೊ ಈ ವರ್ಷ ನಾನು ಹಸ್ದಿರೋಣ ಅಂತ ಹೇಳ್ಬಿಟ್ಟು ನಾನು ಹಸ್ದಿದ್ದೆ. ನಾನು ಬೆಳಗ್ಗೆಯಿಂದ ಏನೂ ತಿಂದಿರಲಿಲ್ಲ, ನೀರು ಒಂದು ಬಿಟ್ಬಿಟ್ಟು ಕಾಫಿ ಟೀ ಕೂಡ ಕುಡ್ದಿರಲಿಲ್ಲ. ಯಾಕಂದರೆ ಫಸ್ಟ್ ಟೈಮ್ ಅಲ್ವಾ, ಕಟ್ಟುನಿಟ್ಟಾಗಿ ಮಾಡೋಣ ಅನ್ನೋದೊಂದಿತ್ತು. ಸೊ ಹಾಗಾಗಿ ನಾನು ಏನನ್ನೂ ತಿಂದಿರಲಿಲ್ಲ ಬೆಳಗ್ಗೆಯಿಂದ. ನಮ್ಮ ಅತ್ತೆಯವರು ಹೇಳ್ತಾನೆ ಇದ್ದರು ಬೆಳಗ್ಗೆಯಿಂದನೂ, ಅವಳು ಏನೂ ತಿಂದಿಲ್ಲ, ಸೊ ಬೇಗ ಬೇಗ ಅಡುಗೆ ಮಾಡಿಬಿಡೋಣ, ಬೇಗ ಬೇಗ ಹೋಗಿ ನಾಗರಕಲ್ಲು ಪೂಜೆ ಮಾಡ್ಕೊಂಬಂದ್ಬಿಡೋಣ ಅಂತ. ಬಟ್ ಹಬ್ಬ ಅಂತ ಅಂದಮೇಲೆ ಲೇಟ್ ಆಗೇ ಆಗುತ್ತೆ. ಸೊ ಹಾಗಾಗಿ ನಾವು ಪೂಜೆ ಮಾಡೋಷ್ಟರಲ್ಲಿ ಸಂಜೆನೇ ಆಗಿಬಿಡ್ತು. ಯಾಕಂದರೆ ನಾವು ಫಸ್ಟ್ ಅಡುಗೆ ಎಲ್ಲ ಮುಗಿಸ್ಕೊಂಡು ಬಂದೇ ನಾವು ಪೂಜೆ ಮಾಡೋದು, ನಾಗರಕಲ್ಲು ಪೂಜೆ ಮಾಡೋದು, ಮತ್ತೆ ಹೋಗಿ ಅಡುಗೆ ಎಲ್ಲ ಅದೆಲ್ಲ ನೋಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು. ಸೊ ಮನೆಯಲ್ಲಿ ದೇವ್ರ ಪೂಜೆ ಎಲ್ಲ ಮಾಡಿ ಅಡುಗೆ ಮಾಡಿ ಎಲ್ಲ ಮಾಡಿಬಿಟ್ಟು ಬರೋ ಅಷ್ಟರಲ್ಲಿ ಸಂಜೆನೇ ಆಯಿತು. ಸೊ ಆಮೇಲೆ ನಾಗರಕಲ್ಲು ಪೂಜೆ ಎಲ್ಲ ಮುಗಿಸಿ ಮತ್ತು ಎಷ್ಟೊಂದು ಜನಗಳೆಲ್ಲ ಸಿಗ್ತಿರ್ತಾರೆ ನಾಗರಕಲ್ಲು ಪೂಜೆ ಮಾಡ್ಕೋಬೇಕಾದ್ರೆ, ಅವ್ರನ್ನೆಲ್ಲ ಮಾತಾಡಿಸಿ ಮತ್ತೆಲ್ಲ ಮುಗಿಸೋ ಅಷ್ಟರಲ್ಲಿ ಸಂಜೆ 6 ಗಂಟೆನೇ ಆಗೋಗಿತ್ತು. ಸೊ ಹೀಗೆ ನಮ್ಮ ಗಣೇಶನ ಹಬ್ಬದಲ್ಲಂತೂ ಒಂಥರ ಈ ಸರಿ ನನಗೆ ಸ್ಪೆಷಲ್ಲಾಗೇ ಇತ್ತು. ಸೊ ನಿಮ್ಮೂರ ಕಡೆಯೂ ಹೀಗೆ ಇರುತ್ತಾ ಕಮೆಂಟ್ ಮಾಡಿ. ಹಾಗೆ ಎಲ್ಲ ಫೋಟೋಸ್ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನ ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗಿ ಒಪ್ಪತ್ತು ಬಿಡಬೇಕಲ್ವ, ಯಾಕಂದರೆ ಬೆಳಗ್ಗೆಯಿಂದ ಉಪವಾಸ ಇದ್ದಿದ್ದರಿಂದ ಬಾಳೆ ಎಲೆಯಲ್ಲಿ ಬಿಡೋಣ ಅಂತ ಹೇಳ್ಬಿಟ್ಟು ಬಾಳೆ ಎಲೆ ತರಿಸ್ಕೊಂಡು ಒಪ್ಪತ್ತು ಬಿಡ್ತಾಯಿದ್ದೆ. ಸೊ ಬೆಳಗ್ಗೆಯಿಂದ ಹಸ್ದಿದ್ದಕ್ಕೂ ಅದಕ್ಕೂ ಹೊಟ್ಟೆ ತುಂಬ ಹಸಿವಾಗ್ತಾಯಿತ್ತು. ಸೊ ಅನ್ನ, ಸಾರು, ಪಾಯಸ, ಅವರೆಕಾಳಂತೂ ಹಾಕೇ ಹಾಕ್ತಾರೆ ಈ ಮಡಿಕೆ ತಗೋಬೇಕಾದ್ರೆ. ಸೊ ಹಾಗಾಗಿ ಅನ್ನ, ಸಾಂಬಾರು, ಪಾಯಸ, ಗೊಜ್ಜು ಎಲ್ಲನೂ ಊಟ ಮಾಡಿ ಕೊನೆಗೆ ಗೌರಿ ಹಬ್ಬನ ಈ ಥರ ಮುಗಿಸಿದ್ದಾಯಿತು. ನಿಮ್ಮ ಕಡೆಯೂ ಹೀಗೆ ಮಾಡ್ತೀರಾ, ಎಲ್ಲ ಉಪವಾಸ ಇರ್ತೀರಾ, ಇಲ್ಲ ನಾರ್ಮಲ್ಲಾ? ಕಮೆಂಟ್ ಮಾಡಿ. Thank you.